ಮಾಸದ ದಿನಗಳು ಕವನ ಸಂಕಲನ ಲೋಕಾರ್ಪಣೆ. ಕುಷ್ಟಗಿ ಸ್ಥಳೀಯ ನಿವಾಸಿ, ಗ್ರಾಮೀಣ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕ, ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರ ಮಾಸದ ದಿನಗಳು ದ್ವಿತೀಯ ಕವನ ಸಂಕಲನ ಶನಿವಾರ ಸಂಜೆ ಲೋಕಾರ್ಪಣೆಗೊಳಿಸಲಾಯಿತು. ಪಟ್ಟಣದ ಹೊರವಲಯ ಸರ್ಕ್ಯೂಟ್ ಹೌಸಲ್ಲಿ ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಮತ್ತು ಪಾಟೀಲ್ ಪ್ರಕಾಶನದಡಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಹಯ ಇಟಿಯವರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಲೆಂಕೆಪ್ಪ ವಾಲಿಕಾರ್ ಅವರು ಸಾರಸ್ವತ ಲೋಕಕ್ಕೆ ಮಾಸದ ದಿನಗಳು ಕೃತಿ ಲೋಕಾರ್ಪಣೆ ಮಾಡಿದರು. ಇದಕ್ಕೂ ಮುನ್ನ ಭುವನೇಶ್ವರಿ ಭಾವಚಿತ್ರ ಪೂಜಿಸಿ, ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಲಾಯಿತು. ನಂತರ ಎಸ್.ಎಲ್. ಭೈರಪ್ಪ ಅವರ ನಿಧನಕ್ಕೆ ಸಂತಾಪ ಸೂಚಿಸಲಾಯಿತು. ಈ ವೇಳೆ ಮಾತನಾಡಿದ ಸಾಹಿತಿ ಹಯ ಇಟಿಯವರ್ ಅವರು, ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರು ಬ್ಯಾಂಕ್ ಅಧಿಕಾರಿಯಾಗಿ ಗುರುತಿಸಿಕೊಂಡಿದ್ದರು. ಅಮರ್ಜ ಕಾವ್ಯನಾಮದೊಂದಿಗೆ ಚೆಲುವರಾಶಿ ಎಂಬ ಶಿರೋನಾಮೆಯ ಚೊಚ್ಚಲ ಕವನ ಸಂಕಲನ ಸಾರಸ್ವತ ಲೋಕಕ್ಕೆ ಅರ್ಪಿಸುವ ಮೂಲಕ ತಮ್ಮಲ್ಲೊಬ್ಬ ಸಾಹಿತಿಯೂ ಇದ್ದಾನೆ ಎಂಬುದು ಸಾಬೀತುಪಡಿಸಿದ್ದಾರೆ. ಅವರ ಎರಡನೇ ಸಂಕಲನ ಮಾಸದ ದಿನಗಳು ಇಂದು ಲೋಕಾರ್ಪಣೆಗೊಂಡಿದೆ. ಅದರಲ್ಲಿನ ಪ್ರತಿಯೊಂದು ಕವಿತೆಗಳು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತಿವೆ. ಸಾಮಾಜಿಕ ಸಂದೇಶವುಳ್ಳ ಗಟ್ಟಿ ಸಾಹಿತ್ಯ ರಚಿಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿ, ಮತ್ತಷ್ಟು ಕವನ ಸಂಕಲನಗಳು ಹೊರಬರಲಿ, ಸಾಹಿತ್ಯಾಸಕ್ತರ ಗಮನ ಸೆಳೆಯಲಿ ಎಂದು ಹಾರೈಸಿದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಶೇಖರಗೌಡ ಸರ್ನಾಡ್ಗೌಡರು ಮಾತನಾಡಿ, ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರ ಮಾಸದ ದಿನಗಳು ಕವನ ಸಂಕಲನ ಕನ್ನಡ ಸಾರಸ್ವತ ಲೋಕದಲ್ಲಿ ಅಮರವಾಗಿ ನಿಲ್ಲುವಂತಹ ಕೃತಿಯಾಗಲಿದೆ. ಸತ್ವಯುತ ಕವನಗಳು ಈ ಸಂಕಲನದಲ್ಲಿವೆ. ಜೊತೆಗೆ ಅವರು ಬಹುಮುಖ ಪ್ರತಿಭೆಯಾಗಿದ್ದಾರೆ. ಅವರೊಬ್ಬ ಉತ್ತಮ ಛಾಯಾಗ್ರಾಹಕ ಕೂಡ ಹೌದು. ಅಷ್ಟೇ ಅಲ್ಲದೆ ಪಕ್ಷಿ ತಜ್ಞರಾಗಿ ಹಲವಾರು ಪ್ರಭೇದ ಪಕ್ಷಿಗಳ ಅಧ್ಯಯನ ಮಾಡಿದ್ದಾರೆ. ಆ ಕುರಿತು ಪಕ್ಷಿ ಪರಿಚಯದ ಪುಸ್ತಕ ಹೊರಬರಲಿ ಎಂದು ಸಲಹೆ ನೀಡಿದರು. ನಿವೃತ್ತ ಪ್ರಾಧ್ಯಾಪಕ ಶಿವಸಂಗನಗೌಡ ಶಿವನಗುತ್ತಿ ಅವರು ಮಾಸದ ದಿನಗಳು ಕವನ ಸಂಕಲನ ಪರಿಚಯ ಮಾಡಿದರು. ಅಮರ್ಜ ಕಾವ್ಯನಾಮದೊಂದಿಗೆ ಪರಿಚಿತರಾಗಿರುವ ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರು ಮೊದಲು ಪುಸ್ತಕ ಪ್ರೇಮಿ, ಒಬ್ಬ ಉತ್ತಮ ಓದುಗರಾಗಿದ್ದಾರೆ. ಉತ್ತಮ ಓದುಗ ಒಬ್ಬ ಉತ್ತಮ ಬರಹನಾಗಬಲ್ಲ. ಇದಕ್ಕೆ ಅಮರ್ಜ ಅವರು ತಮ್ಮ ಪ್ರಬುದ್ಧ ಕವಿತೆಗಳನ್ನು ರಚಿಸುವ ಮೂಲಕ ಸಾಬೀತುಪಡಿಸಿದ್ದಾರೆ. ಇವರಂತೆ ಯುವ ಬರಹಗಾರರು ಮೊದಲು ಓದುಗರಾಗಬೇಕು, ಅಧ್ಯಯನಶೀಲರಾಗಬೇಕು. ಅಂದಾಗ ಮಾತ್ರ ಸಾರಸ್ವತ ಲೋಕಕ್ಕೆ ತಮ್ಮದೇ ಆದ ಕೊಡುಗೆ ನೀಡಲು ಸಾಧ್ಯ ಎಂದು ಹೇಳಿದರು. ಪತ್ರಕರ್ತ ರವೀಂದ್ರ ಬಾಕಳೆ ಅವರು ಮಾಸದ ದಿನಗಳು ಕವನ ಸಂಕಲನದ ಕವಿತೆಗಳ ಶಿರೋನಾಮೆಯ ಪದಗಟ್ಟಿ ವಾಚಿಸುವ ಮೂಲಕ ಗಮನ ಸೆಳೆದರು.
ಈ ಸಂದರ್ಭದಲ್ಲಿ ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರನ್ನು ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಗೌರವಿಸಲಾಯಿತು. ಸಾಹಿತಿಗಳಾದ ಹನುಮೇಶ್ ಗುಮಗೇರಿ, ಮೌನೇಶ್ ನವಲಹಳ್ಳಿ, ಸಾಹಿತ್ಯಾಭಿಮಾನಿಗಳಾದ ವಕೀಲ ಮಹಾಂತೇಶ್ ಬಾದಾಮಿ, ಶಿವಪ್ರಸಾದ್ ಹಾದಿಮನಿ, ಅಭಿಯಂತರ ವೀರೇಶ್ ಬಂಗಾರ್ ಶೆಟ್ಟರ್, ಭರತೇಶ್ ಜೋಶಿ, ನಟರಾಜ್ ಸೋನಾರ್, ಎಂ ಪಾಷಾ ಬಾಗೇವಾಡಿ, ಸಿದ್ದರಾಮಪ್ಪ ಅಮರಾವತಿ, ಪ್ರಭುರಾಜ್ S Patil, HM. Shrishail, doctor CS. Hunasihal, Ramesh Y Karne, Veeranna Chettar, Budnesab Kaladagi, bank ನಿವೃತ್ತ ಅಧಿಕಾರಿ ಎ.ವಿ. ಪಾಟೀಲ್, ಸಂತೋಷ್ ಹಡಪದ್, ರಾಘವೇಂದ್ರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಕುಷ್ಟಗಿ ತಾಲೂಕಾ ಚುಟುಕು ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಮಹೇಶ್ ಹಡಪದ್ ಅವರು ಸ್ವಾಗತದೊಂದಿಗೆ ಕಾರ್ಯಕ್ರಮ ನಿರ್ವಹಿಸಿದರು.
ಜೋರಾದ ಚಪ್ಪಾಳೆ ಮೂಲಕ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ತಮ್ಮ ಛಾಪನ್ನು ಮೂಡಿಸಿರ್ತಕ್ಕಂಥ ಅಮರೇಗೌಡ.
ಅಲ್ಲಿ ಬುಕ್ಸ್ ಅಣ್ಣ, ಒಳಗಡೆ ಇಟ್ಟೆ ಅಲ್ಲಿ.